ಒಂದು ಇವಾಗ ನಾನೇನ್ ಹೇಳ್ತೀನಿ ಅಂತಂದ್ರೆ ಕೆಲವೊಂದಕ್ಕ ಉತ್ತರ ಕೊಡ್ಬೇಕು ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು ಉತ್ತರ ಸಿಗ್ತೈತಲ್ಲಣ್ಣ ಸಿಗುತ್ತೆ ಸಿಗತದ ಹೇಳ್ಬೇಕು ಕ್ವಶನ್ ಕೇಳಿದವ್ರು ನೀವ್ ಹೇಳ್ಬೇಕು ಹೇಳಿ ಅಲ್ಲ ಸಿಗ್ತೈತಾ ಇಲ್ಲ ನೋಡ್ಬೇಕಲ್ಲ ಸಿಕ್ತೈತಾ ಇಲ್ಲ ಸಿಕ್ತೈತಣ್ಣ ಯಾಕೆ ಹೇಳ್ತೀನಂದ್ರೆ ಸುದೀಪ್ ಅಣ್ಣ ಹತ್ರ ನಾನು ಕೆಲವೊಂದು ಕಲ್ತಿದ್ದೀನಿ ಅಣ್ಣ ಒಂದೇ ಹೇಳ್ತಾರೆ ಹೊರ್ತುರವ್ರೆ ಎಲ್ಲಾ ಹತ್ರನೂ ಏನು ಇಲ್ಲ ಜಿಪ್ ಅಪ್ ಮಾಡ್ಬಿಟ್ರೆ ಸಾಕು ಆ ಸೈಲೆಂಟ್ ಏನೇನೆ ಉತ್ತರ ಕೊಡ್ತದೆ ಅಂತ ಅಷ್ಟೇ ಸಾಕು ಕೆಲವೊಂದ್ ಹತ್ರ ಮಾತಾಡ್ಲೇಬೇಕು ಸಂದರ್ಭ ಏನ್ ಹೇಳ್ತೀನಿ ಅಂತಂದ್ರೆ ತೂಕ ತೂಕ ಅಳಿಬೇಕಾದ್ರೆ ತೂಕ ತೂಕಕ್ಕೆ ಸರಿ ಇರ್ಬೇಕು ಅಲ್ವಾ ಅಷ್ಟೇ ಇನ್ನೇನ್ ನಾನು ಹೇಳ ನಾನೇನ್ ಹೇಳ್ತೀನಿ ಅಂತಂದ್ರೆ ಕೆಲವೊಂದಕ್ಕ ಉತ್ತರ ಕೊಡ್ಬೇಕು ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು ಉತ್ತರ ಸಿಕ್ತದ ಸಿಕ್ತೈತಲ್ಲಣ್ಣ ಸಿಗತಾನೆ ಹೇಳ್ಬೇಕು ಕ್ವಶನ್ ಕೇಳಿದವ್ರು ನೀವ್ ಹೇಳ್ಬೇಕು ಹಾ ಹೇಳಿ ಅಲ್ಲ ಸಿಕ್ತೈತಾ ಇಲ್ಲ ನೋಡ್ಬೇಕಲ್ಲ ಸಿಕ್ತೈತಾ ಇಲ್ಲ